ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ನಾವು ಗರುಡ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಗರುಡ ಗಾಯತ್ರಿ ಮಂತ್ರವು ಓಂ ವೈನತೇಯಾಯ ವಿದ್ಮಹೇ ಸುವರ್ಣಪಕ್ಷಾಯ ಧೀಮಹಿ ತನ್ನೋ ಗರುಡಃ ಪ್ರಚೋದಯಾತ್. ಈ Garuda Deva ವಿಷ್ಣುವಿನ ವೈಭವಶಾಲಿ ವಾಹನ ಮತ್ತು ನಾಗಸಂಹಾರಕನಾಗಿದ್ದಾನೆ. ಈ ಗರುಡ ಗಾಯತ್ರಿ ಮಂತ್ರವನ್ನು ಸಾವಿರ ಸಲದಂತೆ ಜಪವನ್ನು ಮಾಡುತ್ತಿದ್ದರೆ ಶರೀರದಲ್ಲಿ ವಿಷ ಸಂಬಂಧವಾದ ಯಾವುದೇ ರೀತಿಯ ಚರ್ಮ ರೋಗವಿದ್ದರೂ ಗುಣವಾಗುವುದು. ಆದರೆ ಪ್ರಾರಬ್ಧ ಜಾಡ್ಯಗಳು ಗುಣವಾಗುವುದಿಲ್ಲ. ಈ ಮಂತ್ರವನ್ನು ಜಪಿಸುವುದರಿಂದ ಶತ್ರುಗಳಿಂದ ರಕ್ಷಣೆ, ದಾರಿದ್ರ್ಯ ಪರಿಹಾರ ಮತ್ತು ಆಧ್ಯಾತ್ಮಿಕ ಶಕ್ತಿಯು ಲಭಿಸುತ್ತದೆ. ಔಷಧಿಯನ್ನು ಸೇವನೆ ಮಾಡುವಾಗ, ಔಷಧಿಗಳನ್ನು ತಯಾರಿಸುವಾಗ ಈ ಗರುಡ ಗಾಯತ್ರಿ ಮಂತ್ರವನ್ನು ಜಪಿಸಬಹುದು. ಹೋಮವನ್ನು ಕೂಡ ಮಾಡಬಹುದು. ವಿಶೇಷವಾಗಿ ನಾಗದೋಷ, ಕಾಳಸರ್ಪದೋಷ ಮತ್ತು ಶತ್ರುಭಯವನ್ನು ನಿವಾರಿಸಲು ಈ ಶಕ್ತಿಯುತವಾದ ಮಂತ್ರವಾಗಿದೆ. ಈ ಗರುಡ ಗಾಯತ್ರಿ ಮಂತ್ರದಿಂದ ಆತ್ಮಶಕ್ತಿಯ ಬೆಳವಣಿಗೆ ಆಗುತ್ತದೆ. ಇದು ಭಕ್ತರಲ್ಲಿ ಧೈರ್ಯ, ಪ್ರಜ್ಞೆ ಮತ್ತು ಗಂಭೀರತೆಯನ್ನು ನೀಡುತ್ತದೆ. ಇದರ ಜೊತೆಯಲ್ಲಿ ಪ್ರತಿದಿನವೂ ವೈನತೇಯಾಯ ಸಹಸ್ರನಾಮವನ್ನು ಪಠಿಸಿದರೆ ರೋಗಗಳು ಬೇಗ ಗುಣವಾಗುವುದು. ಈ ಜಪವನ್ನು ಗರುಡ ಗಾಯತ್ರಿ ಮಂತ್ರದ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳಿಂದ ಪೂಜೆಯನ್ನು ಮಾಡಿ ಯಂತ್ರದ ಸಾನ್ನಿಧ್ಯದಲ್ಲಿ ಜಪವನ್ನು ಮಾಡಬೇಕು. ಉಚಿತವಾಗಿ ಈ ಗರುಡ ಗಾಯತ್ರಿ ಯಂತ್ರವನ್ನು ಪಡೆಯಲು ನಮ್ಮ ವಾಯುತತ್ವ ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಇಮೇಲ್ ಅಥವಾ ವಾಟ್ಸಪ್ನ ಮೂಲಕ ಸಂಪರ್ಕಿಸಿ. ಒಂದು ಕಮೆಂಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.